ಇನ್ನು ಮತ್ತೊಂದು ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಪಂಜಾಬ್ನಲ್ಲಿ ಪಾಕ್ನಿಂದ ಡ್ರೋನ್ ದಾಳಿಗೆ ಯತ್ನಿಸಲಾಗಿದೆ. ಪಂಜಾಬ್ನ ಗುರುದಾಸ್ಪುರದಲ್ಲಿ ಪಾಕ್ ಡ್ರೋನ್ ದಾಳಿಗೆ ಯತ್ನಿಸಿದ್ದು, ಕ್ಷಣಾರ್ಧದಲ್ಲಿ ಭಾರತೀಯ ಸೇನೆ ಈ ಒಂದು ಡ್ರೋನ್ ಅನ್ನ ನಾಶಪಡಿಸಿದೆ. ಪಾಕಿಸ್ತಾನದ ಡ್ರೋನ್ ಅನ್ನ ನಾಶಪಡಿಸಿದ ಭಾರತೀಯ ಸೇನೆ. ದಾಳಿ ನಡೆದ ಜಾಗದಲ್ಲಿ ಪಾಕ್ನ ಡ್ರೋನ್ ಅವಶೇಷಗಳು ಈಗ ಪತ್ತೆಯಾಗಿರುವಂಥದ್ದು. ಎಸ್, ಪಂಜಾಬ್ನಲ್ಲಿ ಪಾಕ್ನಿಂದ ಡ್ರೋನ್ ದಾಳಿ ಕೂಡ ನಡೆದಿದ್ದು, ಅದನ್ನ ಕ್ಷಣಾರ್ಧದಲ್ಲಿ ಭಾರತೀಯ ಸೇನೆ ಹೊಡೆದುರುಳಿಸಿದೆ, ಅಂದ್ರೆ ನಾಶ ಮಾಡಿದೆ. ಇನ್ನು ದಾಳಿ ನಡೆದ ಜಾಗದಲ್ಲಿ ಪಾಕ್ನ ಡ್ರೋನ್ ಅವಶೇಷ ಕೂಡ ಪತ್ತೆ ಆಗಿರುವಂಥದ್ದು. ಎಷ್ಟೇ ಡ್ರೋನ್ಗಳನ್ನು ಕಳಿಸಿದ್ರೂ ಕೂಡ ಈಗಾಗಲೇ ರಾತ್ರಿಯಿಂದ ಸಾಕಷ್ಟು ಡ್ರೋನ್ಗಳನ್ನು ಹೊಡೆದುರುಳಿಸಿದೆ ಭಾರತ. ನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದುರುಳಿಸಿದೆ. ಇನ್ನೂ ಎಷ್ಟಂತ ಕಳಿಸ್ತಾರೆ, ಅವರ ಬಳಿ ಇನ್ನೂ ಎಷ್ಟಿದೆ? ಇರುವಂತಹ ಎಲ್ಲ ಡ್ರೋನ್ಗಳನ್ನು, ಕ್ಷಿಪಣಿಗಳನ್ನು ಕಳಿಸಿದ್ರೂ ಕೂಡ ನಮ್ಮ ಭಾರತದ ಶಸ್ತ್ರಾಸ್ತ್ರಗಳ ಮುಂದೆ ಪಾಕಿಸ್ತಾನದ ಶಸ್ತ್ರಾಸ್ತ್ರಗಳು ಏನೇನು ಕೂಡ ಇಲ್ಲ. ಕ್ಷಣಾರ್ಧದಲ್ಲಿ ಹೊಡೆದುರುಳಿಸುವ ಸಾಮರ್ಥ್ಯ ನಮ್ಮ ಯುದ್ಧೋಪಕರಣಗಳಿಗಿರುವಂಥದ್ದು. ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಪಾಕಿಸ್ತಾನದ ಬಳಿ ಹಣ ಕೂಡ ಇಲ್ಲ, ಹೀಗಾಗಿ ಬೇಡ್ಕೊಳ್ತಾ ಇದೆ ಅಂತ. ಬಟ್ ಈಗ ಪಾಕಿಸ್ತಾನಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಸಾಲ ಕೊಡಬಾರ್ದು ಅಂತ ಭಾರತ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಭಾರತದ ವಿರೋಧದ ನಡುವೆ ಕೂಡ ಈಗ I M F ಒಂದು ಬಿಲಿಯನ್ ಡಾಲರ್ ಅಂದ್ರೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಹಣ ನೀಡೋದಕ್ಕೆ ಅನುಮೋದಿಸಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಸಾಲ ಸಿಕ್ಕ ಬೆನ್ನಲ್ಲೇ ಮಾಹಿತಿ ಪ್ರಕಟಿಸಿರುವ ಪಾಕಿಸ್ತಾನ ಸರ್ಕಾರ, ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಸ್ಥಿತಿ ಸುಧಾರಿಸಿದೆ, ಹಾಗೆ ದೇಶವು ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದೆ. ಪಾಕಿಸ್ತಾನಕ್ಕೆ ಹೊಸದಾಗಿ ಎರಡು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಸಾಲ ನೀಡುವ I M F ಪ್ರಸ್ತಾವನೆಯನ್ನ ಭಾರತ ವಿರೋಧ ಮಾಡಿತ್ತು. ಈ ಹಣವನ್ನ ಪಾಕ್ ಗಡಿಯಾಚೆಗಿನ ಭಯೋತ್ಪಾದನೆಗೆ ಬಳಸಿಕೊಳ್ಳುತ್ತೆ, ಹೀಗಾಗಿ ಪಾಕ್ಗೆ ಹಣವನ್ನ ಕೊಡಬೇಡಿ ಅಂತ ಭಾರತ ಹೇಳಿತ್ತು. ಅಲ್ಲದೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಮಹತ್ವದ ಸಭೆಯಲ್ಲಿ ಭಾರತ ಮತದಾನದಿಂದ ದೂರ ಕೂಡ ಉಳಿದಿತ್ತು. ಮತದಾನದ ಫಲಿತಾಂಶಗಳು ಪಾಕಿಸ್ತಾನದ ಪರವಾಗಿದ್ವು, ಅದಕ್ಕೆ ಈಗ I M F ಸಾಲವನ್ನ ಕೊಟ್ಟಿದೆ.
ಈಗ ಸಾಲ ಸಿಕ್ಕ ಬೆನ್ನಲ್ಲೇ ಪಾಕಿಸ್ತಾನ ಮಾಹಿತಿಯನ್ನ ಪ್ರಕಟಿಸಿದೆ. ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಸುಧಾರಿಸಿದೆ, ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟಿರುವಂಥದ್ದು. ಅಂಡ್ ಇದನ್ನ ನೋಡಿ ಭಾರತ ಹೆದರ್ಕೊಳ್ಳುತ್ತೆ ಅನ್ನೋ ಮನೋಭಾವನೆಯಲ್ಲಿ ಪಾಕಿಸ್ತಾನ ಇರುವಂಥದ್ದು. ತೆಗೆದುಕೊಂಡಿರುವಂತಹ ಸಾಲದ ಹಣ ಎಷ್ಟು ದಿನ ಅಂತ ಇರುತ್ತೆ? ಆರ್ಥಿಕವಾಗಿ ಸುಧಾರಿಸಿದೆ ಭಾರತ. ಏನಾದರೂ ಮನಸ್ಸು ಮಾಡಿ ಒಂದು ದಿನದಲ್ಲಿ ಏನಾದರೂ ದಾಳಿಯನ್ನ ಮಾಡಿದ್ರೆ ಪಾಕಿಸ್ತಾನದ ಆರ್ಥಿಕತೆಯನ್ನ ಊಹಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸದ್ಯ ರಾತ್ರಿ ನಡೆದಿರುವಂತಹ ಡ್ರೋನ್ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಅದಾದ ಮೇಲೂ ಕೂಡ ಬುದ್ಧಿ ಕಲಿದೆ ಮತ್ತೆ ಬೆಳ್ಳಂ ಬೆಳಗ್ಗೆನೆ ಡ್ರೋನ್ ದಾಳಿಯನ್ನು ನಡೆಸುತ್ತೆ ನಮ್ಮ ನಾಗರಿಕರ ನೆಲೆಗಳನ್ನು ಗುರಿಯಾಗಿಸಿಕೊಂಡು. ಅದಕ್ಕೂ ಕೂಡ ತಕ್ಕ ಶಾಸ್ತಿಯನ್ನೇ ಭಾರತೀಯ ಸೇನೆ ಮಾಡ್ತಾ ಇರುವಂಥದ್ದು. ಈಗ ಮತ್ತೆ ಏನಾದರೂ ಬಾಲ ಬಿಚ್ಚಿದ್ರೆ ಭಾರತ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ, ದೊಡ್ಡ ದಾಳಿಯಾಗೋ ಸಾಧ್ಯತೆ ಇದೆ. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ರಾತ್ರಿಯಿಂದ ಸಾಲು ಸಾಲು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಇನ್ನು ಹತ್ತು ಗಂಟೆಗೆ ಸುದ್ದಿಗೋಷ್ಠಿ ಕೂಡ ನಡೆಯಲಿದೆ. ಏನೆಲ್ಲ ಮಹತ್ವದ ಬೆಳವಣಿಗೆಗಳಾಗುತ್ತೆ, ಭಾರತ ಯಾವ ರೀತಿ ದಿಟ್ಟ ಹೆಜ್ಜೆಯನ್ನ ಇಡುತ್ತೆ, ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿಯನ್ನ ಕಲಿಸುತ್ತೆ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ರಾತ್ರಿ ನಡೆದಿರುವಂತಹ ಸಾಲು ಸಾಲು ಸಭೆಗಳಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ವಿಮಾನ ನಿಲ್ದಾಣಗಳಲ್ಲಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವ ತೀರ್ಮಾನವನ್ನ ಈಗ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂಥದ್ದು. ಯಾಕಂದ್ರೆ ಪರಿಸ್ಥಿತಿ ಈಗ ಬಿಗಡಾಯಿಸಿದೆ. ಹೀಗಾಗಿ ಮೇ ಹದಿನೈದರವರೆಗೆ ಮೂವತ್ತೆರಡು ವಿಮಾನ ನಿಲ್ದಾಣಗಳನ್ನು ಮುಚ್ಚಲಾಗತ್ತೆ. ಈ ಎಲ್ಲ ವಿಮಾನ ನಿಲ್ದಾಣಗಳು ಭಾರತ ಪಾಕಿಸ್ತಾನ ಗಡಿಯ ಸಮೀಪದಲ್ಲೇ ಇರೋದು. ಹೀಗಾಗಿ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭದ್ರತಾ ಕಾರಣಗಳಿಗಾಗಿ ಈ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ಸರ್ಕಾರ ಹೇಳಿರುವಂಥದ್ದು. ಇನ್ನು ಭಾರತ ಪಾಕಿಸ್ತಾನ ನಡುವೆ ಸಂಘರ್ಷದ ಹಿನ್ನೆಲೆಯಲ್ಲಿ ಹಲವಾರು ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರಿಗೆ ಪ್ರಯಾಣ ಮಾರ್ಗಸೂಚಿ ಹಾಗೆ ಸಲಹೆಗಳನ್ನು ಕೂಡ ಬಿಡುಗಡೆ ಮಾಡಿವೆ. ವಿಮಾನ ನಿಲ್ದಾಣಕ್ಕೆ ತೆರಳುವ ಮುನ್ನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳುವಂತೆ ಸಲಹೆಯನ್ನ ಕೊಟ್ಟು ಸಲಹೆಯನ್ನ ಕೂಡ ಕೊಟ್ಟಿವೆ. ಇನ್ನು ವಿಮಾನಯಾನ ಅಧಿಕಾರಿಗಳು ಹೊರಡಿಸಿದಂತಹ ಅಧಿಸೂಚನೆ ಪ್ರಕಾರ ದೇಶಾದ್ಯಂತ ಹಲವಾರು ವಿಮಾನ ನಿಲ್ದಾಣಗಳು ಅಂದರೆ ವಿಮಾನ ನಿಲ್ದಾಣಗಳ ಮುಚ್ಚುವಿಕೆ ಸದ್ಯಕ್ಕೆ ಮುಂದುವರಿಯಲಿದೆ. ಇದರ ಮಧ್ಯೆ ಜಮ್ಮು, ಶ್ರೀನಗರ, ಲೇಹ್, ಜೋಧ್ಪುರ್, ಅಮೃತ್ಸರ, ಚಂಡೀಗಢ, ಭುಜ್, ಜಾಮ್ನಗರ್, ರಾಜ್ಕೋಟ್ಗೆ ಎಲ್ಲ ವಿಮಾನಗಳನ್ನು ಗುರುವಾರ ಬೆಳಗ್ಗೆ ಐದು ಇಪ್ಪತ್ತೊಂಬತ್ತರವರೆಗೆ ರದ್ದುಗೊಳಿಸಲಾಗಿದೆ ಅಂತ ಈಗಾಗಲೇ ಮಾಹಿತಿಯನ್ನ ಕೂಡ ತಿಳಿಸಲಾಗಿತ್ತು. ಆ ಬೆನ್ನಲ್ಲೇ ಈಗ ಒಟ್ಟು ಮೂವತ್ತ ಎರಡು ವಿಮಾನ ನಿಲ್ದಾಣಗಳನ್ನು ಮೇ ಹದಿನೈದರವರೆಗೆ ಮುಚ್ಚಲಾಗುತ್ತೆ.